ನೀವು ಎಷ್ಟೋ ರೀತಿಯ ಬ್ರೇಕ್ಫಾಸ್ಟ್ ರೆಸಿಪಿನ ಟ್ರೈ ಮಾಡಿರ್ತೀರ, ಬಟ್ ಈ ರೆಸಿಪಿ ನೀವು ಖಂಡಿತ ಟ್ರೈ ಮಾಡು ಇರಲ್ಲ ಮತ್ತು ತಿಂದು ಇರಲ್ಲ. ಇವತ್ತು ನಾನು ಕೇವಲ 1 ಕಪ್ ಬೇಸನ್ನಲ್ಲಿ ಒಂದು ಬೆಣ್ಣೆ ಥರ ಆಗಿರುವಂತಹ ಬ್ರೇಕ್ಫಾಸ್ಟ್ ರೆಸಿಪಿನ ಮಾಡ್ತಿದ್ದೀನಿ. ಅದಕ್ಕಾಗಿ ಮೊದಲಿಗೆ ನಾನಿಲ್ಲಿ ಮೆಜರ್ಮೆಂಟ್ ಕಪ್ ತೊಗೊಂಡಿದ್ದೀನಿ. ಮೊದಲಿಗೆ 1 ಕಪ್ ಆಗುವಷ್ಟು besan ಹಿಟ್ಟು ಹಾಕೊತಿದ್ದೀನಿ. ಓಕೆ ನೋಡಿ, 1 ಕಪ್ ಆಗುವಷ್ಟು ಅಳತೆ ಪ್ರಮಾಣದಲ್ಲಿ ತೊಗೋಬೇಕು. ಮೊದಲಿಗೆ ನಾನಿಲ್ಲಿ 1 ಕಪ್ ಆಗುವಷ್ಟು ಹಾಕೊಂಡಿನಿ. ಮತ್ತು ಈ ರೀತಿ ಸೋಸ್ಕೊಂಡೇ ತೊಗೋಬೇಕು ನೀವು ಇಲ್ಲಿ ಈ besan ಹಿಟ್ಟು. ಮತ್ತು ಒಂದು 3 ಚಮಚ ಆಗುವಷ್ಟು besan ಹಿಟ್ಟು ಹಾಕೊತಿದ್ದೀನಿ. ಓಕೆ ನೋಡಿ, ಸೋಸ್ಕೊಂಡಾಗಿದೆ. ಇವಾಗ besan ನೋಡ್ತಿರ್ಬೋದು, ಈ ರೀತಿ ಸೋಸ್ಕೊಂಬೋದು ತುಂಬಾ ಇಂಪಾರ್ಟೆಂಟ್. ಇದರಲ್ಲಿ ಎಲ್ಲನೂ ಸೋಸ್ಕೊಂಡಾದಮೇಲೆ ಇದರಲ್ಲಿ ಇವಾಗ ನಾನು ಒಂದು ಚಿಟಿಕಿ ಆಗುವಷ್ಟು ಅರಿಶಿಣ ಹಾಕ್ಕೊತಿದ್ದೀನಿ. ಜಾಸ್ತಿ ಹಾಕಬಾರ್ದು, ಜಸ್ಟ್ ಒಂದು ಚಿಟಿಕಿ ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಇವಾಗ ಎಲ್ಲನೂ ಸೇರಿಸಿ ಸರಿಯಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ ಒಂದು ಸ್ವಲ್ಪ. ಓಕೆ ನೋಡಿ, ಮಿಕ್ಸ್ ಮಾಡ್ಕೊಂಡಾಗಿದೆ. ಇವಾಗ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಯಾವ ಕಪ್ಪಿಲಿ besan ಹಿಟ್ಟು ತೊಗೊಂಡಿದ್ದೀನಲ್ಲ ಅದೇ ಕಪ್ಪಿಲಿ 1 ಕಪ್ ಆಗುವಷ್ಟು ನೀರನ್ನ ಹಾಕ್ಕೊತಿದ್ದೀನಿ ಮಿಕ್ಸಿ ಜಾರ್ನಲ್ಲಿ. ಮತ್ತು ಅರ್ಧ ಚಮಚ ಆಗುವಷ್ಟು ಸಿಟ್ರಿಕ್ ಆ್ಯಸಿಡ್ ಹಾಕ್ಕೊತಿದ್ದೀನಿ. ಇದಕ್ಕೆ ನಿಂಬು ಸತ್ವ ಕೂಡ ಅಂತ ಹೇಳ್ತಾರೆ. ಮತ್ತು ಒಂದು 2 ಚಮಚ ಆಗುವಷ್ಟು ಸಕ್ಕರೆ ಹಾಕ್ಕೊತಿದ್ದೀನಿ. ಮತ್ತು ಒಂದು 2 ಚಮಚ ಆಗುವಷ್ಟು ಎಣ್ಣೆ ಹಾಕ್ತಿದ್ದೀನಿ. ಇವಾಗ ಎಲ್ಲನೂ ಸೇರಿಸಿ ಮಿಕ್ಸಿ ಜಾರ್ನಲ್ಲಿ ಒಂದು 10ರಿಂದ 15 ಸೆಕೆಂಡ ಮಿಕ್ಸ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಸೊ ಇದು ಕೂಡ ತುಂಬಾ ಇಂಪಾರ್ಟೆಂಟೆ. ಮಿಕ್ಸಿ ಜಾರ್ನಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊಂಡು ತೊಗೊಳ್ಳಿ. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನು ನಾನು besan ಹಿಟ್ಟಾಗಿ ಕಲ್ಸ್ಕೊತಿದ್ದೀನಿ. ನೀರು ಕೂಡ ಅಷ್ಟೇ, ಎಲ್ಲನೂ ಸೇರಿಸಿ ಒಮ್ಮೆನೇ ಹಾಕಬಾರ್ದು, ಇಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಓಕೆ ನೋಡಿ, ಎಲ್ಲನೂ ಸೇರಿಸಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗಂಟು ಇಲ್ಲಾರ್ದಂಗೆ ನಾನು ಇದು ಮಿಕ್ಸ್ ಮಾಡ್ಕೊಂಡು ನೋಡ್ತಿರ್ಬೋದು. ಇವಾಗ ಇದು ಒಂದು 10 ನಿಮಿಷ ಆಗೋ ತನಕ ರೆಸ್ಟ್ ಮಾಡೋಕ್ಕೆ ಬಿಡಬೇಕಾಗುತ್ತೆ. ನೀವು ನೋಡ್ತಿರ್ಬೋದು ಹಿಟ್ಟು ಯಾವ ರೀತಿಯಾಗಿದೆ ಅಂತೇಳಿ. ಇವಾಗ ಇದಕ್ಕೆ ಒಂದು 10 ನಿಮಿಷ ಆಗೋ ತನಕ ನಾನು ರೆಸ್ಟ್ ಮಾಡೋಕ್ಕೆ ಬಿಡ್ತಿದ್ದೀನಿ. ಓಕೆ, ಒಂದು 10 ನಿಮಿಷ ಆಗಿದೆ. ಇವಾಗ ಜಾಸ್ತಿ ಕೂಡ ಇದಕ್ಕೆ ಬಿಡಬಾರ್ದು ಹಿಟ್ಟಿಗೆ, ಜಸ್ಟ್ ಒಂದು 10 ನಿಮಿಷ ಬಿಟ್ಟರೆ ಸಾಕಾಗುತ್ತೆ. ಇವಾಗ ಇದರಲ್ಲಿ ನಾನು 1 ಚಮಚ ಆಗುವಷ್ಟು ಇನೋ ಪೌಡರ್ ಹಾಕಬೇಕಾಗುತ್ತೆ. ಬಟ್ ಅದಕ್ಕಿಂತ ಮೊದಲು ನಾನಿಲ್ಲಿ ಕೇಕ್ ಟಿನ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪನೇ ಎಣ್ಣೆ ಹಚ್ತಿದ್ದೀನಿ ಎಲ್ಲ ಕಡೆಗೆ. ಇಲ್ಲಿ ಎಣ್ಣೆ ಹಚ್ಚಬೇಕು ಈ ಟಿನ್ನಿಗೆ. ಮತ್ತು ಕುದಿಲಿಕ್ಕೆ ನೀರು ಕೂಡ ನಾನು ಸೈಡ್ನಲ್ಲಿ ಇಟ್ಟಿದ್ದೀನಿ. ಅವೆರಡು ತಯಾರಾದ ಮೇಲೆ ಇದಕ್ಕೆ ಇನೋ ಸೇರಿಸ್ಕೊತಿದ್ದೀನಿ. ಇವಾಗ ಇದಕ್ಕೆ 1 ಚಮಚ ಆಗುವಷ್ಟು ಇನೋ ಪೌಡರ್ ಹಾಕೊತಿದ್ದೀನಿ. ನೋಡ್ತಿರ್ಬೋದು, 1 ಚಮಚ ಆಗುವಷ್ಟಿದೆ. ಅಥವಾ ನೀವು 10 ರೂಪಾಯಿನಲ್ಲಿ ಪ್ಯಾಕೆಟ್ ಬರುತ್ತೆ ನೋಡಿ, ಅದು ಒಂದು ಪ್ಯಾಕೆಟ್ ಹಾಕೋರು ಭೀ ನಡೆಯುತ್ತೆ. ಮತ್ತು ಒಂದು ಪಾವು ಚಮಚ ಆಗುವಷ್ಟು ಅಡುಗೆ ಸೋಡಾ ಹಾಕೊತಿದ್ದೀನಿ. ಇವಾಗ ಒಂದು ಸ್ವಲ್ಪನೇ ನೀರು ಹಾಕ್ತಿದ್ದೀನಿ ಇನೋ ಮೇಲೆ. ಮತ್ತು ಇವಾಗ ಫಟಾಫಟ್ ಅಂತ ಇದನ್ನು ನಾನು ಮಿಕ್ಸ್ ಮಾಡ್ಕೊತಿದ್ದೀನಿ. ಕೈಲಿಂತಲೇ ಮಿಕ್ಸ್ ಮಾಡ್ಕೊಳ್ಳಿ, ಸರಿಯಾಗಿ ಮಿಕ್ಸ್ ಆಗುತ್ತೆ ಅದು. ಓಕೆ ನೋಡಿ, ಎಲ್ಲ ಸೇರಿಸಿ ನಾನು ಕೈಲಿಂತಲೇ ಮಿಕ್ಸ್ ಮಾಡ್ಕೊಂಡಾಗಿದೆ ನೋಡ್ತಿರ್ಬೋದು. ಮತ್ತು ಜಾಸ್ತಿ ಮಿಕ್ಸ್ ಮಾಡ್ಕೊಂಡು ಕೂಡ ಇಲ್ಲಿ ವೇಟ್ ಮಾಡಬಾರ್ದು, ಅಂದರೆ ಫಟಾಫಟ್ ಅಂತೇಳಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಕೇಕ್ ಟಿನ್ನಲ್ಲಿ ಹಾಕ್ತಿದ್ದೀನಿ ನಾನು. ಮತ್ತು ನೀರು ಕೂಡ ಕುದಿ ಬಂದಿದೆ. ನಾನು ಕುದಿ ಬಂದ ಮೇಲೇ ಇದಕ್ಕೆ ಇನೋ ಸೇರಿಸಿದ್ದೀನಿ. ಓಕೆ ನೋಡಿ, ಒಂದು ಸ್ವಲ್ಪನೇ ಟ್ಯಾಪ್ ಮಾಡ್ಕೊಂಡು ಇಲ್ಲಿ ನೋಡಿ, ನೀರು ಕುದಿ ಬಂದಿದೆ. ಒಳಗಡೆ ಒಂದು ಸ್ಟ್ಯಾಂಡ್ ಇಟ್ಟಿದ್ದು ನಾನು ಇಡ್ಲಿ ಪಾತ್ರೆಯಲ್ಲಿ. ಇವಾಗ ಈ ರೀತಿ ಮೀಡಿಯಮ್ ಗ್ಯಾಸ್ನಲ್ಲಿ ಒಂದು 20 ನಿಮಿಷ ಆಗೋ ತನಕ ಇದನ್ನು ನಾನು ಬೇಯಲಿಕ್ಕೆ ಬಿಡ್ತಿದ್ದೀನಿ.
ನೋಡಿ, ಮೀಡಿಯಮ್ ಗ್ಯಾಸ್ ಇದೆ. ಒಂದು 20 ನಿಮಿಷ ಆಗೋ ತನಕ ನಾನು ಬಿಟ್ಟಿದ್ದ. ವಾವ್, ನೋಡಿ ಒಂದು 20 ನಿಮಿಷ ಆಗಿದೆ, ಪೂರ್ತಿಯಾಗಿ ಉಬ್ಬಿದೆ ಇದು. ಕೇಕ್ ಯಾವ ರೀತಿ ಬರುತ್ತೆ ನೋಡಿ, ಆ ರೀತಿಯಾಗಿ ಬಂದಿದೆ ನೋಡ್ತಿರ್ಬೋದು. ಒಂದು ವೇಳೆ ನಿಮ್ಮಲ್ಲಿ 20 ನಿಮಿಷ ಆಗೋ ತನಕ ಇದು ಬೆಂದಿಲ್ಲ ಅನ್ನೋದಾದರೆ ನೀವು ಮತ್ತೆ ಒಂದು 2-3 ನಿಮಿಷ ಆಗೋ ತನಕ ಬಿಡ್ಬೋದು ಇದಕ್ಕೆ. ಇದು ತಯಾರಾಗಿದೆ. ಇದು ನಾ ಚೆಕ್ ಮಾಡಿ ನೋಡಿದ್ದ, ಪೂರ್ತಿಯಾಗಿ ಕ್ಲಿಯರಾಗಿ ಬಂದಿದೆ ಇದು. ಇವಾಗ ಇದು ಸ್ವಲ್ಪನೇ ತಣ್ಣಗಾಗಲಿ, ಅಲ್ಲಿ ತನಕ ವೇಟ್ ಮಾಡಿ. ಸ್ವಲ್ಪನೇ ತಣ್ಣಗಾಗೋ ತನಕ ನಾನು ಇದಕ್ಕೆ ತಡ್ಕ ತಯಾರು ಮಾಡ್ತಿದ್ದೀನಿ. ಹೀಗಾಗಿ ಒಂದು ತಡ್ಕ ಪ್ಯಾನ್ ಇಟ್ಕೊಂಡು ಒಂದು ಸ್ವಲ್ಪನೇ ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಗರಂ ಆದಮೇಲೆ ಜೀರಿಗೆ ಹಾಕ್ತಿದ್ದೀನಿ ಒಂದು ಸ್ವಲ್ಪನೇ, ಮತ್ತು ಒಂದು ಸ್ವಲ್ಪನೇ ಹಿಂಗೆ ಹಾಕ್ತಿದ್ದೀನಿ. ಮತ್ತು ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತಿದ್ದೀನಿ. ಮತ್ತು ಒಂದು ಸ್ವಲ್ಪನೇ ಕರಿಬೇವು ಸೊಪ್ಪು ಹಾಕ್ಕೊತಿದ್ದೀನಿ. ಓಕೆ, ಇವಾಗ ಎಲ್ಲ ಸೇರಿಸಿ ಒಂದು ಸ್ವಲ್ಪನೇ ಹುರ್ಕೊತಿದ್ದೀನಿ. ಓಕೆ, ಇವಾಗ 1 ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೊತಿದ್ದೀನಿ. ಇವಾಗ ನೀರು ಕುದಿ ಬರಲಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಮತ್ತು ಒಂದು 2 ಚಮಚ ಆಗುವಷ್ಟು ಸಕ್ಕರೆ ಹಾಕ್ಕೊತಿದ್ದೀನಿ. ಓಕೆ, ಇವಾಗ ನೀರು ಕುದಿ ಬರಲಿ, ಇವಾಗ ಕುದಿ ಬರೋ ತನಕ ವೇಟ್ ಮಾಡಿ. ಫ್ರೆಂಡ್ಸ್, ಇದು ಇಲ್ಲಿ ಮಹಾರಾಷ್ಟ್ರದಲ್ಲಿ ಮಾಡುವಂತಹ ಮೋಸ್ಟ್ ಪಾಪ್ಯುಲರ್ ರೆಸಿಪಿ. ತುಂಬ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ. ಖಂಡಿತ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ ಈ ರೆಸಿಪಿ ನಿಮಗೆ. ಓಕೆ, ನೋಡಿ ಇದು ಕೂಡ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ಅದು ಆಟೋಮೆಟಿಕ್ಕಾಗಿ ತಾನೇ ಹೊರಗೆ ಬರುತ್ತೆ ಅದು. ಓಕೆ, ನೋಡಿ ಎಷ್ಟು ಸಲೀಸಾಗಿ ಹೊರಗೆ ಬಂದಿದೆ ನೋಡಿ, ಒಂಚೂರು ಕೂಡ ಮೆತ್ಕೊಂಡಿಲ್ಲ, ಎಷ್ಟು ಸರಿಯಾಗಿ ಬಂದಿದೆ ನೋಡಿ. ಬೆಣ್ಣೆ ಯಾವ ರೀತಿ ಇರುತ್ತೆ ನೋಡಿ, ಅದೇ ಥರ ಬಂದಿದೆ. ವಾವ್, ಸೂಪರಾಗಿ ಬಂದಿದೆ ನಮ್ಮ dhokla. ಇಲ್ಲಿ dhokla ಅಂತ ಹೇಳ್ತಾರೆ ಮಹಾರಾಷ್ಟ್ರದಲ್ಲಿ. ತುಂಬಾ ಸುಲಭವಾಗಿ ಮಾಡುವಂತಹ ರೆಸಿಪಿ. ಓಕೆ, ನಿಮಗೆ ಯಾವ ಸೈಜಿಂದ ಬೇಕೋ ಆ ಸೈಜಿಂದ ನೀವು ಕಟ್ ಮಾಡ್ಕೋಬೋದು. ವಾವ್, ನೋಡಿ ಎಷ್ಟು ಜಾಳಿ ಜಾಳಿಯಾಗಿ ಬಂದಿದೆ ಅಲ್ವಾ, ತುಂಬಾ ಸಾಫ್ಟಾಗಿ ಬರುತ್ತೆ. ಸೊ ಇವಾಗ ನಾವು ತಡ್ಕ ತಯಾರು ಮಾಡಿ ಇಟ್ಕೊಂಡಿದ್ವಲ್ಲ, ಅದು ಕೂಡ ಒಂದು ಸ್ವಲ್ಪನೇ ತಣ್ಣಗಾಗಬೇಕು, ಅಲ್ಲಿ ತನಕ ಇದನ್ನು ಕಟ್ ಮಾಡ್ಕೊಳ್ಳಿ. ಮತ್ತು ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಓಕೆ, ನಮ್ಮ ನೀರು ಕೂಡ ಇಲ್ಲಿ ತಯಾರಾಗಿದೆ. ಒಂದು ಸ್ವಲ್ಪನೇ ತಣ್ಣಗೆ ಮಾಡ್ಲಿಕ್ಕೆ ಬಿಟ್ಟಿರೋದು ನಾನು. ಬಿಸಿ ಬಿಸಿ ಇರುವಾಗ ಹಾಕಬಾರ್ದು, ಸ್ವಲ್ಪ ತಣ್ಣಗೆ ಮಾಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಇತ್ತಂದರೆ ನೀವು ಕಾಮೆಂಟ್ ಮಾಡಿ ಕೇಳ್ಬೋದು. ತುಂಬಾ ಸರಿಯಾಗಿ ಬರುತ್ತೆ, ಖಂಡಿತ ನೀವು ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ. ಇಲ್ಲಿನ ಜನರ ಫೇವ್ರೆಟ್ ರೆಸಿಪಿ ಇದು. ತುಂಬಾ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಈ ರೆಸಿಪಿ, ಯಾಕಂದರೆ ಅಷ್ಟೊಂದು ರುಚಿಯಾಗಿ ಬರುತ್ತೆ. Thank you so much ಎಲ್ರಿಗೂ.